ಬರೀ 2 ನಿಮಿಷ ಲೇಟ್ ಆಗಿದ್ದಕ್ಕೆ ಎಷ್ಟೆಲ್ಲ ಇದಾಯಿತು. ಇಷ್ಟೊತ್ತಿಗಾಗಲೇ ಬೆಂಗಳೂರಿಗೆ ಹೋಗಿ ಆರಾಮಾಗಿ ಮನೇಲಿ ಮಲಗಿರ್ಬೋದಾಗಿತ್ತು. ಇವಾಗ ಯಾವುದೂ ಇಲ್ದಂಗೆ ಕತ್ಲೆಯಲ್ಲಿ ಇಲ್ಲೇ ಕೂತ್ಕೊಳ್ಳೋಂಗಾಯ್ತು ಕತೆ. ತಲೆ ಕೆಟ್ಟೋಗ್ಬಿಟ್ಟೈತೆ, ಏನು ಮಾಡೋದು ಗೊತ್ತಾಯ್ತಲ್ಲ. ಕಾಲು ಬೇರೆ ಊತ ಚೆನ್ನಾಗಿ ಬಂದಿತ್ತು ಬೆಳಗ್ಗೆಯಿಂದ ಸ್ಟಾಲ್ ಅಂತ ಕೂತ್ಕೊಂಡು. ನಿಜವಾಗ್ಲೂ ಈ ಸ್ಟಾಲ್ಗೆ ಬಂದಿದ್ದು ಏನು ಯೂಸ್ ಇಲ್ಲ. ಸುಮ್ಮನೆ ಕಾಲು ಒಂದು ಊತ ಇತ್ತು, ಅದರಲ್ಲೂ ಬಂದೆ. ಸ್ಟಾಲ್ಗೆ ಬೇರೆ 2000 ಕಟ್ಟಿದೆ, ಅದೊಂದು ವೇಸ್ಟು. ನೋಡಿ ಒಳ್ಳೆ ಹೆಂಗೆ ಆಗ್ಬಿಟ್ಟಿದ್ದೀನಿ ಅಂತ. ಸುಮ್ಮನೆ ವೇಸ್ಟ್ ಅಂತ ಅನ್ನಿಸ್ತು. ಜನಗಳು ಯಾರೂ ಬರಲಿಲ್ಲ. ಸೊ ಇವತ್ತು ಬಂದಿದ್ದೆ ಸ್ಟಾಲ್ಗೆ ವೇಸ್ಟ್ ಅಂದರೆ ವೇಸ್ಟ್ ಆಗಿಬಿಡ್ತು. ಸ್ಟಾಲ್ಗೆ ದುಡ್ಡು ಕಟ್ಬಿಟ್ಟಿದ್ದೀನಲ್ಲ ಅಂತ ಬಂದೆ, ಬಟ್ ಏನು ಯೂಸ್ ಇಲ್ಲ. ಮತ್ತೆ ದುಡ್ಡು ಕಟ್ಟಿರೋ ಸ್ಟಾಲ್ಗೆ ಹೋಗ್ಬಾರ್ದಪ್ಪ ಅಂತ ಅನಿಸ್ಬಿಡ್ತು ಇವತ್ತು, ಹಂಗಾಗ್ಬಿಡ್ತು ನನಗೆ. ಸೊ ನೆಕ್ಸ್ಟ್ ಟೈಮು ದುಡ್ಡು ಕೊಟ್ಟು ಹೋಗಲೇಬಾರ್ದು ಅನ್ನೋದೊಂದು ಬಂದ್ಬಿಡ್ತು ಮೈಂಡಿಗೆ. ಯಾಕಂದರೆ ದುಡ್ಡು ಕಟ್ಟಿ ಬಂದರೆ ಏನೂ ಯೂಸ್ ಆಗಲಿಲ್ಲ ನನಗೆ. ನಾನಿರೋ ಸಿಚುವೇಶನ್ಗೆ ಎಷ್ಟೆಲ್ಲ ಕಷ್ಟಪಟ್ಕೊಂಡು ಬರ್ತೀನಿ, ನನಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗೆ ಎಲ್ಲ ಸಿಚುವೇಶನ್ಗಳನ್ನ ನಿಭಾಯಿಸ್ಕೊಳ್ತಾ ಹೋಗ್ತಾ ಇರಬೇಕಾಗುತ್ತೆ. ಒಂದೊಂದು ಸಾರಿ ಹಿಂಗಾಗ್ಬಿಡುತ್ತೆ ಒಂದೊಂದು ಸಾರಿ ಸಿಚುವೇಶನ್. ಇವತ್ತು ಮಾತ್ರ ಟ್ರೈನ್ ಸ್ಟೇಷನ್ಗೂ ಬಂದು 5 ನಿಮಿಷನಲ್ಲ, 2ೇ ನಿಮಿಷ, 2 ನಿಮಿಷ ಟ್ರೈನ್ಗೆ ಹತ್ತಿಲ್ಲದೆ ಇದ್ದಿದ್ದಕ್ಕೆ ಟ್ರೈನ್ ಮೂವ್ ಆಯಿತು. ಮತ್ತು KSRTC bus ಸ್ಟ್ಯಾಂಡ್ಗೆ ಹೋದೋ. ಬಟ್ ಇಲ್ಲಿಂದ ಸ್ಲೀಪಿಂಗ್ ಕೋಚ್ ಬಸ್ಗಳು ಅಂಥವು ಇಂಥವೆಲ್ಲ ಹಿಂಗೆ ಹೋಗ್ತಾವೆ ಬೆಂಗಳೂರಿಗೆ, ಎಂಥದೋ ಗೊತ್ತಿಲ್ಲ. ಸುಮ್ಮನೆ ಓಡಾಡ್ಕೊಂಡು ಅಲ್ಲೆಲ್ಲ ಒಂದೆರಡು ಅವರ್ ವೇಸ್ಟ್ ಮಾಡ್ಕೊಂಡು ಬಂದು, ಮತ್ತು ಊಟ ಎಲ್ಲೋ ಸಿಕ್ಕಿ ಊಟ ತಿಂದು ಬಂದು ತಿರ್ಗಾ ಇಲ್ಲೊಂದಷ್ಟು ಹೊತ್ತು ಮಲಗೋಣ ಅಂದರೂ ನೆಮ್ಮದಿಯಾಗಿ ನಿದ್ದೆ ಬರಲ್ಲ. ಅವ್ರು ಯಾರೋ ಬಂದುಬಿಟ್ಟು ಪೊಲೀಸು, ಮಲ್ಕೋಬೇಡಿ, ನಿಮ್ದು ಏನಾರು ಐಟಮ್ಸ್ ತಗೊಂಡ್ರೆ ನೀವು ಹೆಂಗೆ ಓಡೋಗಿ ಕಿತ್ಕೊತೀರ ಅವ್ರ ಹತ್ರ, ಆಮೇಲೆ ಬರ್ತೀರಾ ನನಗೆ ಕಾಲಿಲ್ಲ, ನಮ್ದು ಐಟಮ್ಸ್ ಕಳೆದೋಗ್ಬಿಟ್ಟಿದೆ ಹಂಗೆ ಹಿಂಗೆ ಅಂತ ಕಂಪ್ಲೇಂಟ್ ಮಾಡೋಕೆ ಬರ್ತೀರಾ, ನೀವು ಮಲ್ಗಂಗಿಲ್ಲ, ಎದ್ದು ಕೂತ್ಕೊಳ್ಳಿ ಎದ್ದು ಕೂತ್ಕೊಳ್ಳಿ ಅಂತ ಬರ್ತಾರೆ. ಸೊ ಮಲಗಲೂ ಇಲ್ಲ, ಸುಮ್ಮನೆ ಅತ್ತಾಗೆ ಎದ್ದು ಕೂತಿದ್ದಾಯಿತು. ಇದೇನು ಇಲ್ದಂಗಾಗಿ ಇವಾಗ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಇಷ್ಟೊತ್ತಾಯಿತು ಬಂದಿದ್ದೀವಿ ಇಲ್ಲಿಗೆ. ಇವಾಗ ವೇಟಿಂಗು, ಯಾವಾಗ ಬರುತ್ತೆ ಟ್ರೈನ್ ಅಂತ.